Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಒಂದು ಅಧಿಕಾರ ಸಿಗ್ಬೇಕಾದ್ರೆ ನಯ ವಿನಯದಿಂದ ಸಿಗ್ತೈತಿ, ಕೆಲಸ ಮಾಡಿದ್ರಿಂದ ಸಿಗ್ತೈತಿ, ಅಥವಾ ದುಡ್ಡಿನಿಂದ ಅಧಿಕಾರ ಸಿಗ್ತೈತಿ, ಅಥವಾ ಬಡಿಗೆ ಕ್ವಾಡ್ಲಿ ಕುಡ್ಗೋಲ್ದಿಂದ ಅಧಿಕಾರ ಸಿಗ್ತೈತಿ. ಸಿಗಬೇಕಾದ್ರೆ ಹಂಗೆ ಇಲ್ಲ, ಅದಕ್ಕೆ ಟೈಮು ಹಿಡಿತೈತಿ. ಒಮ್ಮೆಗೆ ನಾವು ರೊಕ್ಕ ತಗೊಂಡ್ ರೊಕ್ಕ ಹಂಚಿದ್ರೂ ಅಧಿಕಾರ ಸಿಗುದಿಲ್ಲ. ಒಮ್ಮೆ ನಾವು ಕ್ವಾಡ್ಲಿ ಕುಡ್ಗೋಲ ಬಡಿಗೆ ತಗೊಂಡ್ ನಿಂದಿರ್ತೇವೆ ಅಂದ್ರೂ ಅಧಿಕಾರ ಸಿಗುದಿಲ್ಲ. ಆಮ್ಯಾಗ ನಯ ನಯ ವಿನಯದ ನಾಟಕ ಮಾಡ್ರೂ ಅಧಿಕಾರಗಳು ಸಿಗುದಿಲ್ಲ. ಸಿಗಬೇಕಾದ್ರೆ ಅದಕ್ಕೆ ಪ್ರಯತ್ನ ಬೇಕ, ಸಮಾಧಾನ ಬೇಕ, ತಾಳ್ಮೆ ಬೇಕ. ಅಂದಾಗ ಅಧಿಕಾರಗಳ ಸಿಗ್ತಾವ. ಮತ್ತ ಅಧಿಕಾರ ಸಿಕ್ಕಾಗ ಯಾರ ಹೊಟ್ಟೆ ಕಿಚ್ಚು ಮಾಡ್ರಿ ಏನು ಮಾಡಕ್ಕಾಗೋದಿಲ್ಲ. ಅದು ಅದಕ್ಕೆ ಹೊಟ್ಟೆ ಕಿಚ್ಚಿಗೆ ಔಷಧ ಇಲ್ಲ. ಆದ್ರೆ ನಾವು ಅಭಿಮಾನ ಪಡ್ಬೇಕಾಗ್ತೈತಿ ಅಂತಂದ್ರಾಗ ನಮ್ಮ ಜಿಲ್ಲೆ ಒಳಗ ಒಂದ 30-35 ವರ್ಷದೊಳಗ, 30 ವರ್ಷದೊಳಗ ಒಂದ ಸಣ್ಣ ಗೋಕಾಕ ನಗರದಿಂದ ದಿಲ್ಲಿ ಮಠ ಹೋತ. ಆ ಮನೆತನದ ಬೆಳಕ ದಿಲ್ಲಿ ಮಠ ಹೋತ ಗೋಕಾಕದಿಂದ. ಇವತ್ತ ರಾಜ್ಯ ಮುಖ್ಯಮಂತ್ರಿ 2028ರ ಮುಖ್ಯಮಂತ್ರಿ ಆಗೋ ಹಂತಕ್ಕೆ ಬಂದು ನಿಂತೈತೆ ಹೆಸರು. ನಾವು ಹೆಮ್ಮೆ ಪಡ್ಬೇಕು ಒಟ್ಟಾರೆ. ಯಾಕಂದ್ರ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಧಾರೆಗಳನ್ನ ರಾಜ್ಯದ ಮನೆ ಮನೆಗೆ ತಿಳಿಸಿದವರು ಆ ಕುಟುಂಬ, ಜಾರಕಿಹೊಳಿ ಕುಟುಂಬ. 5 ಜನ ಸಹೋದರರು ಮಾನವ ಬಂಧುತ್ವ ವೇದಿಕೆ ಮಾಡಿದವರು, ಅನೇಕ ಹೋರಾಟಗಳನ್ನ ಅಹಿಂದ ಹೋರಾಟ ಮಾಡಿದವರು ಜಾರಕಿಹೊಳಿ ಕುಟುಂಬ. ಇವತ್ತ ಆ ಕುಟುಂಬದ ಸಹೋದರರು ಅವ್ರ ಮಕ್ಕಳು ಎಷ್ಟು ಅಧಿಕಾರದಾಗ ಅದಾರ ಅನ್ನೋದು ಬಹಳ ಮಂದಿಗೆ ಗೊತ್ತಿಲ್ಲ ನಿಮಗೆ. ಯಾಕಂದ್ರೆ ಈ ಅಧಿಕಾರ ಹಂಗ ಬಂದಿಲ್ಲ. ಒಂದ ಜನರ ಸೇವೆ ಮಾಡಿ ಒಟ್ಟಾರೆ ಜನರ ಮನಸ್ಸು ಗೆದ್ದು ಇವತ್ತ ಈ 5 ಜನ ಸಹೋದರರ ಇಲ್ದ ಜಿಲ್ಲಾದೊಳಗೆ ಯಾವ ರಾಜಕಾರಣ ನಡೆಯುದಿಲ್ಲ, ಏನೂ ನಡೆಯುದಿಲ್ಲ ಅನ್ನೋದನ್ನ ಮಾದರಿಯಾಗಿ ತೋರಿಸಿದವ್ರು. ಇಡೀ ದೇಶದಾಗ ಈ ಎಷ್ಟ ಕುಟುಂಬ ಇದ್ರು ಈ ಕುಟುಂಬದಷ್ಟು ಅಧಿಕಾರ ಯಾವ ಕುಟುಂಬಕ್ಕೂ ಸಿಕ್ಕಿಲ್ಲ. ಯಾಕಂದ್ರ ಅವರ ಒಂದ ಜನರ ಸೇವಾ ಮನೋಭಾವದಿಂದ ಸಿಕ್ಕೈತೆ ಅಂತ ಮಂದಿ ಮಾತಾಡ್ತೈತಿ. ಯಾಕಂದ್ರ ಇವತ್ತ ಇಷ್ಟು ಅಧಿಕಾರ ಕೊಡ್ಬೇಕಾದ್ರೂ ಜನನು ಹುಚ್ಚಿರುದಿಲ್ಲ. ಆದ್ರೆ ಕೆಲವು ಮಂದಿ ನೀವು ಆ ಹೊಟ್ಟೆ ಕಿಚ್ಚು ಪಟ್ರೆ ಏನೂ ಆಗುದಿಲ್ಲ. ಇನ್ನು ನಾವು satishjarkiholi ಅವರ ಮುಖ್ಯಮಂತ್ರಿ ಆಗೋ ಮಟ್ಟ ಈ ಹೋರಾಟ ಮುಂದಿರ್ತೈತಿ. ಇನ್ನ ಮೊದಲನೇದಾಗಿ ಅವ್ರ ಮೊದಲನೇ ಸಹೋದರ ರಮೇಶ್ ಜಾರಕಿಹೊಳಿ ಅವರ 85ರಾಗ ಫಸ್ಟ್ ಸೋಲದ. ಆ ನಂತರ 99ರಿಂದ MLA ಆಗಿ ಇಲ್ಲಿವರೆಗೂ ಕಾಂಗ್ರೆಸ್ ಮತ್ತು ಬಿಜೆಪಿಯಿಂದ MLA ಆದವರ, ಮಂತ್ರಿ ಆದವರ, ಕಾಂಗ್ರೆಸ್ದಾಗೂ ಮಂತ್ರಿ ಆದವರ, ಬಿಜೆಪಿ ಆಗು ಮಂತ್ರಿ ಆದವರ, ಹಾಲಿ ಶಾಸಕರದ.
ಅವ್ರ ಮಕ್ಕಳು ಇವತ್ತ ಸಂತೋಷ್ ಜಾರಕಿಹೊಳಿ, ಅವ್ರ ಮೊದಲ ಸೌಭಾಗ್ಯ ಲಕ್ಷ್ಮಿ ಸಕ್ರಿ ಫ್ಯಾಕ್ಟರಿ MD ಇದ್ರು. ಈಗೂ ಲಕ್ಷ್ಮೀ ನರಸಿಂಹ ಫ್ಯಾಕ್ಟರಿಯ ಒಂದು ಸಂಚಾಲಕರು ಏನು ಅದಾರ ಅಂತ ಸುದ್ದಿ ಐತೆ. ಆದ್ರೆ ಅವ್ರ ಭಾಗ್ಯಲಕ್ಷ್ಮಿ ಮೊದಲಿನ ಫ್ಯಾಕ್ಟರಿ MD. ಇವತ್ತ ಅವ್ರ ಮಗ, ಮತ್ತೊಬ್ಬ ಮಗ ಅಮರ್ನಾಥ್ ಜಾರಕಿಹೊಳಿ ಮೊನ್ನೆ ನಡೆದಂತ ಗೋಕಾಕ್ ತಾಲೂಕಿನ DCC bank ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟಾರೆ ರಮೇಶ್ ಜಾರಕಿಹೊಳಿ ಅವರ ಹಿಡಿತದಾಗ ಇವತ್ತು ಅವರ ಅಳಿಯ ಹಂಬೀರಾವ್ ಪಾಟೀಲ್ರ ನೇತೃತ್ವದೊಳಗನ ಗೋಕಾಕ್ ಮಿಲ್ ಕಾರ್ಮಿಕರ ಸಂಘಟನೆ ಅದು ಅವ್ರ ಕಡೆನೇ ಐತಿ ಗೋಕಾಕ್ ತಾಲೂಕಿನ. ಇನ್ನ ಎರಡನೇ ಸಹೋದರ ಸತೀಶ್ ಜಾರಕಿಹೊಳಿ ಅವರು MLC ಆಗಿ, MLA ಆಗಿ, ಮಂತ್ರಿ ಆದವರು. ಒಟ್ಟಾರೆ ಇನ್ನ 2028ರಾಗ ಮುಖ್ಯಮಂತ್ರಿ ಆಗುವಂತ ಗುರಿ ಇಟ್ಕೊಂಡ ಒಂದು ಕಾರ್ಯಪ್ರವೃತ್ತರಾದವರು ಸತೀಶ್ ಜಾರಕಿಹೊಳಿ ಅವರು. ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಧಾರೆ ಇಟ್ಕೊಂಡವ್ರು. ಅಧಿಕಾರ ತಗೋಬೇಕಾದ್ರ ನಾವು ತುಡ್ತು ತಗೋಬೇಕಂತ ಮ್ಯಾಗಿನಾಗ ಹೇಳ್ತಿರ್ತಾರೆ. ಆದ್ರ ಅವರ ಇವತ್ತ ಅವ್ರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಒಂದು ಗೋಕಾಕದಿಂದ ದೆಹಲಿವರೆಗೆ ಒಂದು MP ಆಗಿ ಆಯ್ಕೆಯಾಗಿದ್ದಾರೆ. ಹೆಮ್ಮೆ ಪಡ್ಬೇಕು ನಾವು ಅವರ. ಅದಲ್ಲದೆ ಪ್ರಿಯಾಂಕಾ ಜಾರಕಿಹೊಳಿ ಸತೀಶ್ ಶುಗರ MD ಅದಾರ. ಅವರ ಇನ್ನೊಬ್ಬ ಪುತ್ರ ರಾಹುಲ್ ಜಾರಕಿಹೊಳಿ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಇವತ್ತ ಬೆಳಗಾವಿ ಶುಗರ್ MD ಆಗಿದ್ದಾರೆ. ಬಹುತೇಕ DCC bank director ಅದಾರ ಹಾಲಿ. 25 ವರ್ಷದ ಯುವಕ. ಇಷ್ಟು ಸಣ್ಣ ವಯಸ್ಸಿನೊಳಗ ಅವರ ಸಾಧನೆ ಮೆಚ್ಚತಕ್ಕದ್ದ, ರಾಜ್ಯ ಮೆಚ್ಚಬೇಕ. ಇವತ್ತ ಅಪೆಕ್ಸ್ ಬ್ಯಾಂಕ್ 50-60 ಸಾವಿರ ಕೋಟಿ ರೂಪಾಯಿ ಟರ್ನ್ ಓವರ್ ಆಗುವಂತ ಒಂದು ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಾಗಿ ಅವಿರೋಧವಾಗಿ ಬೆಳಗಾವಿ ಜಿಲ್ಲಾ DCC ಬ್ಯಾಂಕ್ನಿಂದ ಅವಿರೋಧವಾಗಿ ಆಯ್ಕೆಯಾದಾರೆ. ಅವ್ರಿಗೂ ನಾವು ಜಿಲ್ಲಾ ಜನ ಅವ್ರಿಗೂ ನಾವು ಅಭಿನಂದನೆ ಸಲ್ಲಿಸ್ಬೇಕು. ಯಾಕಂದ್ರೆ ಸಣ್ಣ ವಯಸ್ಸಿನಾಗ ಅಂತ ಒಂದು ದೊಡ್ಡ ಸಂಸ್ಥೆಗೆ ಅವ್ರು ಹೋದಿದ್ದಕ್ಕೆ ಬಹಳ ಖುಷಿ ಪಡ್ಬೇಕು ನಾವು. ಆನಂತರ ಬಾಲಚಂದ್ರ ಜಾರಕಿಹೊಳಿ ಅವಿವಾಹಿತರು. ಅವರು JDS ಬಿಜೆಪಿಯಿಂದ MLA ಆಗಿ ಮಂತ್ರಿ ಆದವರ, KMF ಅಧ್ಯಕ್ಷರಾದವರ, ಆಮ್ಯಾಗ ಈಗ ಬೆಳಗಾವಿ KMF ಅಧ್ಯಕ್ಷರ, ರಾಜ್ಯ ಹಾಲು ಒಕ್ಕೂಟದ ಅಧ್ಯಕ್ಷರಾದವರು. ಅವರು ಇವತ್ತ ಘಟಪ್ರಭಾ ಸಕ್ಕರೆ ಫ್ಯಾಕ್ಟರಿ ಅವ್ರ ಸುಪರ್ದಿ ಒಳಗ ಐತಿ. ಅವರು ಕೂಡ ಒಂದ ಸಹಕಾರಿ ರಂಗದ ಭೀಷ್ಮ ಅಂತಾರ ಅವ್ರಿಗೆ. ಆನಂತರ ಅವರ ನಾಲ್ಕನೇ ಸಹೋದರ ಡಾಕ್ಟರ್ ಭೀಮ್ಸಿ ಜಾರಕಿಹೊಳಿ ಅವರು ಕೂಡ ಅವ್ರ ಸಹೋದರ ಜೊತೆ ಚುನಾವಣೆ ಸ್ಪರ್ಧಾ ಮಾಡಿ ಪರಾಜಿತರಾದವರ. ಇವತ್ತ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಅವ್ರ ಕೈಯಾಗನ ಅವರ ಅಧ್ಯಕ್ಷರ. ಒಟ್ಟಾರೆ ಅಂದ್ರೆ ಇಡೀ ಜಿಲ್ಲೆಯ ಯಾವುದೇ ಆಗು ಹೋಗ ಜಾರಕಿಹೊಳಿ ಕುಟುಂಬದ ಒಂದು ಡೈರೆಕ್ಷನ್ ಮ್ಯಾಗನ ಹೋಗ್ತೈತೆ ಅಂತ ಮಂದಿ ಮಾತಾಡ್ತಿರ್ತಾರೆ. ಇನ್ನ ಐದನೇ ಅವರು ಲಖನ್ ಜಾರಕಿಹೊಳಿ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಆಮ್ಯಾಗ ಭೀಮ್ಸಿ ಜಾರಕಿಹೊಳಿ ಅವರ ಪುತ್ರ ಇವತ್ತ ಸನತ್ ಜಾರಕಿಹೊಳಿ ಅವರ ಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ಚೇರ್ಮನ್ ಅದಾರ. ಇನ್ನೊಬ್ರು ಸರ್ವೋತ್ತಮ್ ಜಾರಕಿಹೊಳಿ ಇವತ್ತ ಬಾಲಚಂದ್ರ ಜಾರಕಿಹೊಳಿ ಅವರು ದತ್ತಪುತ್ರ ಅಂತಾನೆ ಕರೀತಾರೆ. ಅರಬಾವಿ ಕ್ಷೇತ್ರದಾಗ ಈಗಾಗಲೇ ಅವರ ಓಡಾಟ ಸರ್ವೋತ್ತಮ್ ಜಾರಕಿಹೊಳಿ ಅವರದ್ದೈತಿ. ಇನ್ನ ಲಖನ್ ಜಾರಕಿಹೊಳಿ ಅವರು MLC ಆಗಿದಾರೆ. ಅವರು ಮಾಸ್ಟರ್ ಮೈಂಡ್ ಅನ್ನ. ಯಾಕಂದ್ರ ಅಲ್ಲೇ JLBC IB ಒಳಗ್ ಕುಂತ ಇಡೀ ಜಿಲ್ಲೆಯ ರಾಜ್ಯ ರಾಜಕೀಯವನ್ನ ಬಹಳ ಅವರ ಒಂದು IQ, memory power ಬಹಳ ಐತೆ ಅವ್ರಿಗೆ. ಆದ್ರೆ ಅವರು ಅಲ್ಲೇ ಕುಂತನ ಸಂಘಟನೆ ಮಾಡ್ತಿರ್ತಾರೆ. ಇವತ್ತು ಅವ್ರ ಮಗ ಆದಿತ್ಯ ಜಾರಕಿಹೊಳಿ ಒಂದು ಕ್ರಿಕೆಟ್ ಅಸೋಸಿಯೇಷನ್ KSCA director ಆಗಕ ಎಲ್ಲ ತಯಾರಿ ನಡೆದೈತೆ. ಅಂದ್ರೆ ಈ ಫೀಲ್ಡ್ನಾಗ ಜಾರಕಿಹೊಳಿ ಕುಟುಂಬ ಇಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ಒಂದು ಸಣ್ಣ ಅಬಕಾರಿ ಕಾಂಟ್ರಾಕ್ಟ್ ದಿಂದ ಇವತ್ತ ರಾಜ್ಯ ದೇಶ ಕಣ್ಣು ತೆಗೆಯುವಂಗ ಜನ ನೋಡತೈತಿ. ಇದಲ್ದನ ಇವತ್ತ ಬೆಳಗಾವಿ ಜಿಲ್ಲೆ ಯಾವುದೇ ಕೋಆಪರೇಟಿವ್ ತೆಗೀರಿ, ಇದೇನು ಅತಿಶಯೋಕ್ತಿ ಅಲ್ಲ. ಗೌಡ್ರು ಹಿಂಗ್ಯಾಕೆ ಹೇಳ್ತಾರೆ, ಇದ್ದದ್ದಿದ್ದಂಗೆ ಹೇಳ್ತಿರ್ತಾವ ನಾವು. ಯೂನಿಯನ್ ಇರ್ಲಿ, ಬೆಳಗಾವಿ ಯೂನಿಯನ್ ಇರ್ಲಿ, ಕೋಆಪರೇಟಿವ್ ಯೂನಿಯನ್ ಇರ್ಲಿ, DCC bank ಇರ್ಲಿ, KMF ಇರ್ಲಿ, ಫೆಡರೇಷನ್ ಇರ್ಲಿ, PLD bank ಇರ್ಲಿ, TAPCMS ಇರ್ಲಿ, ಜಿಲ್ಲೆಯ ಯಾವುದೇ ಒಂದು ಸಹಕಾರಿ ಸಂಘ ಸಂಸ್ಥೆ ಇವತ್ತ ಅಲ್ಲಿ ಇಲೆಕ್ಷನ್ ಮಾಡ್ಬೇಕಂದ್ರ ಮಾಡಿಸ್ತಾರು, ಅಲ್ಲಿ ತಮ್ಮದೇ ಪೆನಲ್ ಆರಿಸ್ತಾರ, ಗುದ್ದಾಡ್ತಾರು. ಇವತ್ತಿಗೂ ಅವರ ಹೇಳಿದ್ದನ್ನ ವೇದವಾಕ್ಯ ಜಿಲ್ಲೆಗೆ. ಅವರ ಏನ ಈಗ ಒಂದ ಕೆಲವು ಮಂದಿ ನೀವೇನು ಹೊಟ್ಟಿ ಕಿಚ್ಚು ಪಡತ್ತಾರಲ್ಲ, ಹೊಟ್ಟಿ ಕಿಚ್ಚು ಪಡಾಕ್ ಹೋಗ್ಬೇಡ್ರಿ. ಅವ್ರಿಗೆ ಶುಭ ಹಾರೈಸೋಣ. ಮುಂದೆ ಮುಖ್ಯಮಂತ್ರಿಯಾಗಿ ರಾಜ್ಯವನ್ನ ಇನ್ನ ಉನ್ನತ ಮಟ್ಟಕ್ಕ ಆ ಕುಟುಂಬ ಒಯ್ಬೇಕು ಅಂತೇಳಿ ಎಲ್ಲಾ ಜಿಲ್ಲೆಯ ಜನ ಬರೀ ತೊಡೆ ಮಂದಿ ಬರೀ ಬ್ಯಾಡ್ ಕಮೆಂಟ್ ಮಾಡೋದ್ರಾಗ ಇರ್ತಾರೆ. ಅದಕ್ಕ ಅವ್ರಿಗೆ ಒಳ್ಳೇದಾಗ್ಲಿ, ಆ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಬೇಗನೆ ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ರಾಜ್ಯದ ಎಲ್ಲಾ ನಮ್ಮ ವೀಕ್ಷಕರ ಮತ್ತು ರಾಜ್ಯದ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.